ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ವಿಜ್ಞಾನದಲ್ಲಿ ಶೀರ್ಷಿಕೆ ಎರಡರಲ್ಲಿ ಎರಡು ಪಾಯಿಂಟ್ ನಾಲ್ಕು ಭಾಗ ಉಳಿದಿತ್ತು. ಅದರ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಎಂಟನೇ ತರಗತಿಗೆ ಕನ್ನಡ ಹಾಕ್ತಾ ಇದ್ದೀವಿ. ಸಮಾಜ ವಿಜ್ಞಾನ, ಹಿಂದಿ ಮತ್ತು ವಿಜ್ಞಾನ ಈ ನಾಲ್ಕು ವಿಷಯಗಳಲ್ಲಿ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ನಮ್ಮ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಲಿಕ್ಕೆ ಮರೆಯದಿರಿ. ನೋಡುವ ಪ್ರಶ್ನೆ ಮತ್ತು ಉತ್ತರ ಏನಿದೆ ಅಂತ. ಕಲಿಕಾ ಫಲ ಎರಡು ಪಾಯಿಂಟ್ ನಾಲ್ಕು, ಶಬ್ದ ಪ್ರಸರಣಕ್ಕೆ ಮಾಧ್ಯಮ ಅವಶ್ಯಕತೆ ಎಂಬುದನ್ನು ಪ್ರಯೋಗದ ಮೂಲಕ ವಿವರಿಸ್ತಾರೆ. ಚಟುವಟಿಕೆ ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ಒಂದರಲ್ಲಿ ಇಲ್ಲಿ ಸೆಲ್ ಫೋನ್ ಗಾಜಿನ ಲೋಟವನ್ನು ಪ್ರಯೋಗದನ್ನು ಮಾಡಬೇಕು. ಸೊ ಪ್ರಯೋಗ ಮಾಡಿದ ನಂತರ ಒಂದು ವೀಕ್ಷಣೆ ಕೇಳಿದ್ದಾರೆ. ಐದರಲ್ಲಿ ಲೋಟವನ್ನು ಬಾಯಿಯಿಂದ ತೆಗೆದ ತೆಗೆದು ಮತ್ತೆ ಶಬ್ದವನ್ನು ಆಲಿಸಿ ನಿಮ್ಮ ವೀಕ್ಷಣೆ ಅನುಭವವನ್ನು ದಾಖಲಿಸಿ. ಅಲ್ಲಿ ನಮಗೆ ಏನೊಂದು ವೀಕ್ಷಣೆ ಅಬ್ಸರ್ವೇಷನ್ ಬರ್ತದೆ ಅಂತಂದರೆ, ಎಸ್ ಗಾಳಿಯನ್ನು ಎಳೆದುಕೊಳ್ಳುತ್ತಿದ್ದಂತೆ ಶಬ್ದ ಅಸ್ಪಷ್ಟವಾಗ್ತದ. ಲೋಟವಂದ ಲೋಟವನ್ನು ಬಾಯಿಂದ ತೆಗೆದಾಗ ಮತ್ತೆ ಶಬ್ದ ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗ್ತದ ಅಂತ ಬರಿಬೇಕು. ಇನ್ನು ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ, ಲೋಟದಲ್ಲಿರುವ ಗಾಳಿಯನ್ನ ಪೂರ್ಣವಾಗಿ ಹೀರಿಕೊಳ್ಳುವ ಹಾಗಿದ್ದರೆ ಶಬ್ದವೂ ಸ್ವಲ್ಪವೂ ಕೇಳಿಸದಿರಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಎಸ್, ಉತ್ತರ ಏನು? ಹೌದು, ಸಾಧ್ಯವಿದೆ. ಏಕೆಂದ್ರೆ ಈ ಲೋಟದಲ್ಲಿರುವ ಎಲ್ಲಾ ಗಾಳಿಯನ್ನ ಹೀರಿಕೊಂಡರೆ ನಿರ್ವಾತ ಏರ್ಪಡುತ್ತದೆ, ಆಗ ಶಬ್ದ ಸ್ವಲ್ಪವೂ ಕೇಳೋದಿಲ್ಲ ಅಂತ ಬರಿಬೇಕು. ಇದಕ್ಕೆ ಒಂದು ತೀರ್ಮಾನ ಕೇಳಿದ್ದಾರೆ. ಸೊ ತೀರ್ಮಾನದಲ್ಲಿ ಬರಿಬೇಕು, ಶಬ್ದ ಪ್ರಸಾರಕ್ಕೆ ಮಾಧ್ಯಮದ ಅವಶ್ಯಕತೆ ಇದೆ ಅನ್ನೋದನ್ನ ಬರೀರಿ. ಇನ್ನು ಮುಂದೆ ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ಎರಡರಲ್ಲಿ ದ್ರವಗಳಲ್ಲಿ ಶಬ್ದ ಪ್ರಸಾರ ಅಂತ ಒಂದು ಚಟುವಟಿಕೆ ಇದೆ. ಇಲ್ಲಿ ಅಗಲವಾದ ಟಬ್, ಹಿತ್ತಾಳೆ ಗಂಟೆ ಮತ್ತೆ ನೀರನ್ನು ತೆಗೆದುಕೊಳ್ಳಬೇಕು. ಸೊ ತೆಗೆದುಕೊಂಡು ಪ್ರಯೋಗ ಮಾಡಿದ ಮೇಲೆ ಒಂದು ತೀರ್ಮಾನವನ್ನು ದಾಖಲಿಸಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ತೀರ್ಮಾನ ಏನ್ ಬರ್ತದಂದ್ರ ಶಬ್ದ ದ್ರವಗಳ ಮೂಲಕವೂ ಪ್ರಸಾರವಾಗ್ತದ. ಸೊ ಬರೀ ನಾವು ಎಸ್ ಏನ್ ಹೇಳ್ತೀವಿ, ಆ ಎಸ್ ಘನಗಳಲ್ಲಿ ಆಗಿರ್ಬೋದು, ಅನಿಲಗಳಂತೆ. ಸೊ ಶಬ್ದ ದ್ರವಗಳಲ್ಲಿ ಕೂಡ ಸಹಿತ ಏನಾಗ್ತದಪ್ಪ ಅಂದ್ರೆ ಘನಗಳಲ್ಲಿ ಆಗತ್ತೋ ಇಲ್ಲೋ ಅಂತ ಮುಂದೆ ನೋಡುವ. ಬಟ್ ಇವಾಗ ಎಸ್ ಅನಿಲದಲ್ಲಿ ಆದಂಗೆ ದ್ರವಗಳಲ್ಲಿ ಸಹಿತ ಶಬ್ದ ಪ್ರಸಾರ ಆಗ್ತದೆ ಅನ್ನೋದನ್ನ ತೀರ್ಮಾನಕ್ಕೆ ನೀವು ಬರ್ಬೇಕಾಗ್ತದ. ಇನ್ನ ಮುಂದಿನ ಪ್ರಶ್ನೆ ಎಸ್ ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ಮೂರರಲ್ಲಿ ಘನಗಳ ಮೂಲಕ ಶಬ್ದ ಪ್ರಸಾರಣೆ ಹೇಗಿದೆ ಅಂತ ನೋಡುವ. ಇದಕ್ಕೆ ಪೇಪರ್ ಕಪ್, ಬೆಂಕಿ ಕಡ್ಡಿ ಮತ್ತೆ ದಾರವನ್ನ ತೆಗೆದುಕೊಳ್ಬೇಕು. ಸೊ ದಾರವನ್ನು ತೆಗೆದುಕೊಂಡದ ನಂತರ ಇಲ್ಲಿ ವಿಧಾನದ ಹಾಗೆ ತಾವು ಎಸ್ ಪ್ರಯೋಗವನ್ನ ಮಾಡಬೇಕು. ಪ್ರಶ್ನೆ ಕೇಳಿದ್ದಾರೆ, ಏನು ಶಬ್ದ ಹೇಗೆ ಉತ್ಪತ್ತಿ ಆಯಿತು, ಶಬ್ದ ಹೇಗೆ ಪ್ರಸಾರವಾಯಿತು ಅಂತ ಒಂದು ನಾಲ್ಕರಲ್ಲಿ ಒಂದು ಪ್ರಶ್ನೆ ಇತ್ತು. ಇಲ್ಲಿ ಏನ್ ಬರಿಬೇಕಂದ್ರೆ ಶ್ವಾಸಕೋಶಗಳು ಗಾಳಿಯನ್ನ ಸೀಳು ಕಿಂಡಿಯ ಮೂಲಕ ಚಲಿಸುವಂತೆ ಮಾಡಿದಾಗ ಈ ಧ್ವನಿ ತಂತುಗಳು ಕಂಪಿಸ್ತವೆ, ಆಗ ಶಬ್ದ ಉಂಟು ಮಾಡ್ತದೆ. ಅಂದ್ರೆ ಶಬ್ದ ದಾರದ ಮೂಲಕ ಪ್ರಸಾರವಾಗ್ತದ. ಇಲ್ಲಿ ಘನ ವಸ್ತುವಿನ ಮೂಲಕ ಶಬ್ದ ಪ್ರಸಾರವಾಗಿದೆ ಅಂತ ಬರೀರಿ. ಇಲ್ಲಿ ತೀರ್ಮಾನನು ಕೂಡ ಬರಿಬೇಕು. ಆಲ್ರೆಡಿ ದ್ರವಗಳ ಮೂಲಕ ಆಯ್ತು. ಇಲ್ಲಿ ಕಂಪಿಸೋ ವಸ್ತುಗಳು ಶಬ್ದವನ್ನ ಉತ್ಪತ್ತಿ ಮಾಡ್ತವೆ, ಆ ಶಬ್ದ ಮಾಧ್ಯಮದಲ್ಲಿ ಎಲ್ಲಾ ದಿಕ್ಕುಗಳಿಗೂ ರವಾನೆ ಆಗ್ತದೆ ಅನ್ನೋದನ್ನ ತೀರ್ಮಾನ ಬರಿಬೇಕು.
ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ನಾಲ್ಕರಲ್ಲಿ ಒಂದು ಎಸ್ ಪ್ರಯೋಗ ಇದೆ. ಅಲ್ಲಿ ಸ್ಟೀಲ್ ತಟ್ಟೆ, ಸ್ಟೀಲ್ ಚಮಚ ತಗೊಳ್ಬೇಕು. ಅದನ್ನ ಎಲ್ಲ ಪ್ರಯೋಗ ಮಾಡಿದ ಮೇಲೆ ಒಂದು ತೀರ್ಮಾನವನ್ನ ದಾಖಲಿಸಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಏನು ಪ್ರಯೋಗದಲ್ಲಿ ತೀರ್ಮಾನ ಇದೆ ಅಂದ್ರೆ, ತಟ್ಟೆಯು ಕಂಪಿಸುತ್ತಿರುವ ಅನುಭವವಾಗ್ತದೆ, ಕಂಪಿಸುವ ವಸ್ತುಗಳು ಶಬ್ದವನ್ನ ಉಂಟು ಮಾಡ್ತವೆ ಅನ್ನೋದು ತೀರ್ಮಾನ ಆಯ್ತು. ಇನ್ನು ಎರಡು ಪಾಯಿಂಟ್ ನಾಲ್ಕು ಪಾಯಿಂಟ್ ಐದರಲ್ಲಿನೂ ಕೂಡ ಒಂದು ಶ್ರುತಿಕವೆ ಮರದ ತೆಳು ಹಲಗೆ ಅಥವಾ ರಬ್ಬರ್ ಪ್ಯಾಡನ್ನು ತೆಗೆದುಕೊಂಡು ಒಂದು ಪ್ರಯೋಗವನ್ನ ಮಾಡಬೇಕು. ಅಲ್ಲಿ ಒಂದು ಎಸ್ ವೀಕ್ಷಣೆಯನ್ನು ಕೇಳಿದ್ದಾರೆ. ಆ ಎರಡರಲ್ಲಿ ವೀಕ್ಷಣೆಯಲ್ಲಿ ನಿಮ್ಮ ಏನು ಉತ್ತರ ಇರಬೇಕಂದ್ರೆ, ಆವೃತ್ತಿ ಹೆಚ್ಚಾದ್ರೆ ಶಬ್ದ ತೀವ್ರವಾಗ್ತದ, ಅಂದ್ರೆ ಹೆಚ್ಚಿನ ಸ್ಥಾಯಿ ಹೊಂದಿರ್ತದ. ಕಂಪನದ ಆವೃತ್ತಿ ಕಡಿಮೆಯಾದ್ರೆ ಆಗ ಶಬ್ದವು ಕೂಡ ಏನಾಗಿರ್ತದ, ಅದರ ಕಡಿಮೆ ಸ್ಥಾಯಿಯನ್ನ ಹೊಂದಿರ್ತದ. ಇನ್ನು ಮುಂದೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಮಾನ ದಾಖಲಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಶ್ರುತಿ ಕವೆಯ ಕಂಪನ ಶಬ್ದದ ಸ್ಥಾಯಿಯ ಮೇಲೆ ಅವಲಂಬನೆ ಆಗಿದೆ ಅನ್ನೋದನ್ನು ತೀರ್ಮಾನದಲ್ಲಿ ಬರೀರಿ. ಇನ್ನು ಮುಂದಿನ ಭಾಗದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದು ಪದಬಂಧ ಕೊಟ್ಟಿದ್ದಾರೆ. ಎಸ್ ಪದಜಾಲ ಇದೆ. ಇಲ್ಲಿ ಆಲ್ರೆಡಿ ಪ್ರಶ್ನೆಗಳಿದಾವೆ, ಅಂದ್ರೆ ಸುಳುಹುಗಳಿದಾವೆ. ಅವುಗಳನ್ನ ಬಳಸಿ ಅವುಗಳನ್ನ ತಾವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ನೋಡಿ, ವಸ್ತುಗಳು ಉಂಟು ಮಾಡಲು ಇದು ಕಾರಣ ಕಂಪನ. ಸೊ ಇಲ್ಲಿ ಏನ್ ಮಾಡ್ಬೇಕು, ನೀವು ಕಂಪನವನ್ನ ಸುತ್ತ ಹಾಕ್ಬೇಕು ಈ ತರ. ನೆಕ್ಸ್ಟ್, ಶಬ್ದ ಪ್ರಸಾರವಾಗಲು ಇದು ಅಗತ್ಯ ಮಾಧ್ಯಮ. ಒಂದು ಸೆಕೆಂಡಿಗೆ ಆಗೋ ಆಂದೋಲನಗಳ ಸಂಖ್ಯೆಗೆ ಆವೃತ್ತಿ ಅಂತೀವಿ. ನೆಕ್ಸ್ಟ್, ಶಬ್ದದ ಆವೃತ್ತಿ ವ್ಯಕ್ತಪಡಿಸುವ ಏಕಮಾನ ಹರ್ಟ್ಸ್. ಪ್ರತಿ ಸೆಕೆಂಡಿಗೆ ಇಪ್ಪತ್ತಕ್ಕಿಂತ ಕಡಿಮೆ ಕಂಪನಗಳಿರುವ ಆವೃತ್ತಿಯ ಶಬ್ದ ಅದನ್ನು ಅಶ್ರವ್ಯ ಅಂತ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಕರಿತೀವಿ. ಇನ್ನು ಶಬ್ದದ ಘೋಷ ವ್ಯಕ್ತಪಡಿಸುವ ಏಕಮಾನ ಅದು ಡೆಸಿಬಲ್ ಆಗಿರ್ತದ. ಇನ್ನು ಅಹಿತಕರವಾದ ಶಬ್ದಕ್ಕೆ ಏನಂತೀವಿ, ಗದ್ದಲ ಅಂತೀವಿ. ಕಿವಿಗೆ ಇಂಪಾದ ಶಬ್ದಕ್ಕೆ ಸಂಗೀತ ಅಂತೀವಿ. ಇನ್ನು ಶಬ್ದ ಕಂಪನವನ್ನು ಗ್ರಹಿಸ್ತಕ್ಕಂಥ ಕಿವಿಯ ಭಾಗ ಅದು ಕಿವಿಯ ತಮಟೆ ಆಗಿರ್ತದೆ. ಇದರಲ್ಲಿ ಶಬ್ದ ಪ್ರಸಾರವಾಗುವುದಿಲ್ಲ ಅಂತ ಕೇಳಿದರೆ ನಿರ್ವಾತ. ಇನ್ನು ಅತಿಯಾದ ಅಥವಾ ಅನಗತ್ಯವಾದ ಶಬ್ದಗಳ ಇರುವಿಕೆ ಪರಿಣಾಮಕ್ಕೆ ಏನಂತೀವಿ, ಶಬ್ದ ಮಾಲಿನ್ಯ ಅಂತೀವಿ. ಒಂದು ತಂತಿ ವಾದ್ಯ ಕೇಳಿದರೆ ವೀಣೆ ಅನ್ನೋದು ಆಗ್ತದ. ಇಲ್ಲ ಆಲ್ರೆಡಿ ನಾನೆಲ್ಲ ಏನ್ ಮಾಡಿದ್ದೀನಿ, ಹಾಕಿದ್ದೀನಿ. ಆವೃತ್ತಿ, ಡೆಸಿಬಲ್, ಕಂಪನ, ಮಾಧ್ಯಮ, ನಿರ್ವಾತ, ಶ್ರವ್ಯ, ಹರ್ಟ್ಸ್, ಶಬ್ದ ಮಾಲಿನ್ಯ, ಸಂಗೀತ, ವೀಣೆ, ಗದ್ದಲ ಮತ್ತೆ ಕಿವಿ ತಮಟೆ ಇವುಗಳನ್ನ ಸಹಿತ ತಾವುಗಳು ನಿಮ್ಮ ಚಟುವಟಿಕೆ ಪುಸ್ತಕದಲ್ಲಿ ಇದನ್ನ ವೃತ್ತ ಹಾಕಿ. ಇನ್ನು ಮುಂದೆ ಆಲೋಚಿಸು, ಅನ್ವೇಷಿಸು ಅಂತ ಪ್ರಶ್ನೆ ಮತ್ತುಗಳನ್ನ ಕೇಳಿದ್ದಾರೆ. ಮೊದಲ ಪ್ರಶ್ನೆ, ಚಂದ್ರನ ಮೇಲೆ ಗಗನಯಾತ್ರಿಗಳು ಒಬ್ಬರ ಮಾತನ್ನ ಇನ್ನೊಬ್ಬರು ಆಲಿಸಲು ಸಾಧ್ಯವಿಲ್ಲ ಏಕೆ? ಸೊ ನಿಮ್ಗೆ ಗೊತ್ತಾಗಿರ್ಬೋದು ಅದ್ರ ಉತ್ತರ ಏನಾಗ್ತದಪ್ಪ ಅಂದ್ರ ಅಲ್ಲಿ ಶಬ್ದ ಪ್ರಸಾರಕ್ಕೆ ಯಾವುದೇ ಮಾಧ್ಯಮ ಇಲ್ಲ ಎಲ್ಲಿ, ಚಂದ್ರನ ಮೇಲೆ. ಸೊ ಆ ಕಾರಣಕ್ಕಾಗಿ ಗಗನಯಾತ್ರಿಗಳು ಒಬ್ಬರ ಮಾತನ್ನ ಇನ್ನೊಬ್ಬರು ಆಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎರಡನೇ ಪ್ರಶ್ನೆ, ವಾತಾವರಣದಲ್ಲಿ ಒಣಹವೆ ಇರುವ ದಿನಕ್ಕಿಂತ ಹೆಚ್ಚು ಆರ್ದ್ರತೆ ಇರುವ ದಿನದಲ್ಲಿ ಶಬ್ದದ ಜವ ಹೆಚ್ಚಿರ್ತದ ಏಕೆ? ಇಲ್ಲಿ ಉತ್ತರ ಬರಿಬೇಕು, ದ್ರವ್ಯ ಮಾಧ್ಯಮದಲ್ಲಿ ಅನಿಲ ಮಾಧ್ಯಮಕ್ಕಿಂತ ಶಬ್ದದ ವೇಗ ಹೆಚ್ಚಿರ್ ಹೆಚ್ಚಾಗಿ ಚಲಿಸ್ತದೆ. ಅಂದ್ರೆ ದ್ರವ್ಯ ಮಾಧ್ಯಮದಲ್ಲಿ ಅನಿಲ ಮಾಧ್ಯಮಕ್ಕಿಂತ ಶಬ್ದದ ವೇಗ ಏನಾಗಿರ್ತದೆ, ಹೆಚ್ಚಿರ್ತದೆ. ಪ್ರಶ್ನೆ ಮೂರು, ಗಡಿಯಾರ ಟಿಕ್ ಟಿಕ್ ಶಬ್ದ ಬೆಳಗಿನ ಸಮಯಕ್ಕಿಂತ ರಾತ್ರಿ ಸಮಯ ಸ್ಪಷ್ಟವಾಗಿ ಕೇಳುತ್ತದೆ ಏಕೆ? ನೋಡಿ, ಸಾಮಾನ್ಯವಾಗಿ ಎಸ್, ನಾವೇನ್ ಮಾಡ್ತೀವಿ, ಈ ಗಡಿಯಾರದ ಅಥವಾ ಗಂಟೆ ಶಬ್ದವನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರ ರಾತ್ರಿ ಯಾವುದೇ ಒಂದು ಶಬ್ದ ಇರೋದಿಲ್ಲ, ಬಟ್ ಬೆಳಗಿನ ಶಬ್ದ ಏನಾಗಿರ್ತದಪ್ಪ ಅಂದ್ರೆ ಟಿಕ್ ಟಿಕ್ ಅಂತ ಕೇಳ್ತದೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ನಿರ್ವಾತ ಅಂತ ಹೇಳ್ಬೋದು. ಯಾಕಂದ್ರೆ ರಾತ್ರಿ ಏನಾಗಿರ್ತದೆ, ಯಾವುದೇ ಗದ್ದಲ ಯಾವುದೇ ಸಪ್ಲೈ ಇರೋದಿಲ್ಲ, ಬಟ್ ಬೆಳಗಿನ ಎಸ್ ಏನಾಗಿರ್ತದಪ್ಪ ಅಂತಂದ್ರೆ ನಿರ್ವಾತದ ಪರಿಣಾಮವನ್ನ ನಾವೇನ್ ಮಾಡ್ಬೋದು ಅಲ್ಲಿ ಹೇಳ್ಬಹುದು ಅಂತಕ್ಕದ್ದನ್ನ ಬರಿಬಹುದು. ನಾಲ್ಕನೇ ಪ್ರಶ್ನೆ, ಪ್ರತಿಯೊಬ್ಬ ವ್ಯಕ್ತಿಯ ಧ್ವನಿ ಅನನ್ಯವಾಗಿರಲು ಕಾರಣವೇನು ಅಂತ ಒಂದು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಪ್ರಶ್ನೆ ಉತ್ತರ ಏನಾಗ್ತದಪ್ಪ ಅಂದ್ರ ಈ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿನ ಧ್ವನಿತಂತುಗಳ ಉದ್ದ ಬೇರೆ ಬೇರೆ ಆಗಿರ್ತದೆ. ಹಾಗಾಗಿ ನಾವೇನ್ ಹೇಳ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯ ಧ್ವನಿ ಅನನ್ಯವಾಗಿದೆ ಅಂತ ನಾವು ಉತ್ತರಗಳಲ್ಲಿ ದಾಖಲಿಸಬಹುದು. ಲಾಸ್ಟ್ ಕ್ವಶನ್ ಇದೆ, ಮಿಂಚು ಕಾಣಿಸಿದ ಕೆಲವು ಸೆಕೆಂಡುಗಳ ನಂತರ ಗುಡುಗಿನ ಶಬ್ದ ಕೇಳಿಸ್ಲಿಕ್ಕೆ ಕಾರಣವೇನು? ಸೊ ಗೊತ್ತಿದೆ, ಅಂದ್ರೆ ಶಬ್ದದ ವೇಗ ಬೆಳಕಿನ ವೇಗಕ್ಕಿಂತ ಕಡಿಮೆ ಆಗಿದೆ ಅನ್ನೋದನ್ನ ಬರ್ದ್ರೆ ಸೊ ಉತ್ತರ ಕರೆಕ್ಟ್ ಆಗ್ತದ. ಇಷ್ಟಿತ್ತು ಶೀರ್ಷಿಕೆ ಎರಡರಲ್ಲಿರ್ತಕ್ಕಂಥ ಕಲಿಕಾ ಫಲ ಎರಡು ಪಾಯಿಂಟ್ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ಬೇರೆ ಎಲ್ಲ ವಿಷಯಗಳ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ಅವುಗಳನ್ನ ಸಹಿತ ವೀಕ್ಷಿಸಿ ಅಂತ ಹೇಳ್ತಾ, ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೆ ಬಂದು ಜಾಯ್ನ್ ಆಗಿ.